Hi guys, welcome back to my YouTube channel. ನೀನು ಹೇಳಪ್ಪ.
Hi guys, ಮೆಟ್ಟರು ಶಾಲಾ ನೈನ್ ನೈನು ಪ್ರೀತಿಯ Nandu siri. ಇವಿಷ್ಟ ಲೈಕ್ ಮಾಡಿ, ಹಾಗೆ ಮಾಡಿಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಬೆಳಗ್ಗೆ ಏನೋ ಒಂದು ಬುಕ್ಕು ಬಂದೈತೆ, ತೋರಿಸ್ತೀನಿ.
ಬುಕ್ ಮಾಡಿದ್ದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಪನ್ ಮಾಡಪ್ಪ.
ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನಂಬಲ್ಲ.
ನೋಡಿ.
ಬರೀ ಮುನ್ನೂರ ಹದಿನೈದು ರೂಪಾಯಿಗೆ ಅಷ್ಟೇ ಫ್ರೆಂಡ್ಸ್, ಆನ್ಲೈನ್ ಪೇಮೆಂಟಲ್ಲಿ. ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ, ಇದು ಯಾವ ಗೋಲ್ಡ್ ಕಲರ್ ಫಿನಿಶಿಂಗ್ ಇದೆ ನೋಡಿ. ಎಷ್ಟು ವೆಯ್ಟ್ ಇದೆ ಅಂದರೆ ಅಷ್ಟು ತುಂಬ ಚೆನ್ನಾಗಿದೆ. ಆನ್ಲೈನ್ ಪೇಮೆಂಟಲ್ಲಿ ಮುನ್ನೂರ ಹದಿನೈದು ರೂಪಾಯಿ, ಕ್ಯಾಶ್ ಆನ್ ಡೆಲಿವರಿ ಆದರೆ ಮುನ್ನೂರ ನಲ್ವತ್ತು ರೂಪಾಯಿ ಫ್ರೆಂಡ್ಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಹಿಂಗೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ವಾಸ್ತು ಪಾತ್ರೆ ಅಂತ ಹೇಳ್ತಾರಲ್ವಾ, ಸೊ ಅದು ಇದಕ್ಕೆ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ ಒಂದು ಎಕ್ಸ್ಟ್ರಾ ಎಕ್ಸ್ಟ್ರಾ. ಇದು ಸ್ಟ್ಯಾಂಡ್ ಬೇಡ ಅಂದರೆ ಬೇಕಾದರೆ ನಾವು ಹಿಂಗೇನೆ ಯಾವ್ದಾದ್ರು ನಮ್ಮ ಮನೇಲೇ ಇರ್ತಾವಲ್ಲ ಸ್ಟ್ಯಾಂಡು, ಅದ್ರ ಮೇಲೆ ಇಕ್ಕೋಬೋದು, ಅಥವಾ ನಾವು ಸ್ಟ್ಯಾಂಡ್ ಮೇಲೆ ಕೂಡ ಈ ಥರ ಯೂಸ್ ಮಾಡ್ಬೋದು. ಇದು ಗೋಲ್ಡ್ ಒಳಗಡೆ ಫಿನಿಶಿಂಗ್ ಸೂಪರಾಗಿದೆ. ಈಚೆ ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಫ್ಲವರ್ ಕಟ್ಟಿಂಗ್ ಮಾಡಿದಾರಲ್ಲ ನೋಡಿ, ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ನಮ್ಮ ಮನೇಲಿ ಇರಲಿಲ್ಲ ವಾಸ್ತು ಪಾತ್ರೆ, ಹಾಗಾಗಿ ಎಲ್ಲಾದರೂ ಇಡೋಣ, ದೇವ್ರ ಮನೇಲಿ ಇಡೋಣ ಅಂತ ತರಿಸಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ. ಇಲ್ಲೇ ಟಿಪಾಯಿ ಮೇಲೆ ಹಿಂಗೆ ಇಡ್ಬೋದು, ಅದೇನು ವಾಸ್ತು ಪಾತ್ರೆ ಇಲ್ಲೇ ಹಾಲಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ. ಬಟ್ ನನ್ನ ಮಗಳು ಹೋಗಿ ಹೋಗಿ ಓಡಾಡ್ತಾ ಇರ್ತಾರಲ್ಲ, ಸೊ ಹುಂಡಿಸ್ತಾಳೆ, ಆಮೇಲೆ ಚೆಲ್ಲುತ್ತೆ ಅಂತ ನಾನು ಇಲ್ಲಿಟ್ಟಿದ್ದೀನಿ. ಯಾರಿಗಾದ್ರೂ ಈ ಪ್ರಾಡಕ್ಟ್ ಇಷ್ಟ ಆಯ್ತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕ್ ಕೊಟ್ಟಿರ್ತೀನಿ, ಈಗಲೇ ಹೋಗಿ ಪರ್ಚೇಸ್ ಮಾಡಿ. ಮೀಶೋದಲ್ಲಿ ತುಂಬ ತುಂಬ ಅಂದರೆ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇದು ಅಲ್ಲಿ ಹೊರ್ಗಡೆ ಎಲ್ಲ ತೊಗೊತೀವಿ ಅಂದರೆ ಮಿನಿಮಮ್ ಅಂದರೂ ಏಯ್ಟ್ ಹಂಡ್ರೆಡ್ ಹೇಳೇ ಹೇಳ್ತಾರೆ, ಅಷ್ಟು ವೆಯ್ಟ್ ಇದೆ. ನೋಡ್ತಾ ಇರ್ಬೋದು, ನಿಮಗೆ ನಾನು ಇಟ್ಕೊಳೋದ್ರಲ್ಲೇ ಗೊತ್ತಾಗ್ತಾ ಇದೆ. ಆಮೇಲೆ ಇದು ಎಷ್ಟು ದೊಡ್ಡದಾಗಿ ಬಂದಿದೆ ಅಂತಲೂ ನಿಮಗೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಆ ಸ್ಟ್ಯಾಂಡ್ ಬೇಡ ಅಂದರೆ ಈ ರೀತಿ ಕೂಡ ಇಡ್ಬೋದು. ಸೊ ಸ್ಟ್ಯಾಂಡಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಇವಾಗಲೇ ಹೋಗಿ ಪರ್ಚೇಸ್ ಮಾಡಿ ಅಂತ ಕೇಳ್ಕೊತೀನಿ, ಇದ್ರ ಲಿಂಕ್ ಕೊಟ್ಟಿರ್ತೀನಿ. ನಾನು ಹೂವು ಎಲ್ಲ ಹಾಕಿಟ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇವಾಗ ನನ್ನ ಮಗಳು ನೀರು ಹಾಕ್ತಾ ಇದ್ದಾಳೆ.
ಸಾಕಾ?
ಹಾಕು, ಫುಲ್ ಹಾಕು. ಇಲ್ಲಿ ಫ್ಲವರ್ಸ್ ಕೊಟ್ಟಿದ್ದಾರಲ್ಲ, ಕಟ್ಟಿಂಗ್ ಮಾಡಿದಾರಲ್ಲ, ಅದು ಫುಲ್ ಹಾಕಪ್ಪ, ಇಲ್ಲಿವರೆಗೂ ಹಾಕಪ್ಪ. ತುಂಬ ಚೆನ್ನಾಗಿ ಮಾಡಿ. ಇನ್ನೂ ಹಾಕು, ಇನ್ನೂ ಹಾಕು, ಹಾಕು ಹಾಕು ಹಾಕು. ಇವಾಗಲೇ ನಿಮ್ಗೆ ಯೂಸ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ಸೊ ಅದು ಫುಲ್ ಇದ್ದರೆ ಲೆಂತ್ ಜಾಸ್ತಿ ಆಗಿಬಿಡುತ್ತೆ, ಅಂದರೆ ನೀರ್ದು.
ನಾನು ಹೂ ಬಿಕ್ಲ ನಾನು ಹೂ ಬಿಡ್ತೀನಿ.
ಹ್ಞೂ, ಹೂವು ಕೊಡ್ತೀನಿ.
ಕೊಡಿ.
ಈ ರೀತಿ ಇಕ್ಕರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹ್ಞೂ ಹ್ಞೂ ನಾನು ಇಕ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅಂತ. ಮುಳುಗಿಸ್ಬಾರ್ದು, ಹಂಗೆ ತೇಲಿಸ್ಬೇಕದು.
ಕೊಡಿ.
ಇಡು ಇರು. Vaastu paathre ಮನೇಲೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಕೊಡಿ, ನಂಗೆ ಕೊಡಿ,
ಸೊ ನಾನು ತುಂಬ ದಿನದಿಂದ ಸರ್ಚ್ ಮಾಡ್ತಾ ಇದ್ದೆ. ಇರು ಚಿನ್ನು.
ನಂಗೆ ಕೊಡಿ, ನಂಗೆ ಕೊಡಿ, ನಾನು ಇಕ್ತೀನಿ.
ಕೊನೆಗೂ ಕಡಿಮೆ ದುಡ್ಡಲ್ಲಿ ಒಳ್ಳೆ ಪ್ರಾಡಕ್ಟ್ ಸಿಕ್ತು ಫ್ರೆಂಡ್ಸ್.
ಎಲ್ಲಿಕ್ಲಿ ಇದು?
ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಆಫ್ ಆಫ್ ಹಂಡ್ರೆಡ್ ಕೊಡ್ತೀನಿ ಇದಕ್ಕೆ. ಇವಾಗಲೇ ಹೋಗಿ ಬೈ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲಿ ಚಿನ್ನು, ಒಂದು ನಿಮಿಷ ಇರು.
ನಾನು ಇಕ್ತೀನಿ ರೆಡ್ ಕಲರ್ ಹೂವು.
ಆಯ್ತಿರು. ಇಷ್ಟ ಆಯ್ತಾ ನಿನಗೆ?
ಕೊಡಿ ಕೊಡಿ.
ಹ್ಞೂ
ಹ್ಞೂ, ನಂಗೆ ಹೂವು ಕೊಡಿ. ರೆಡ್ ಕಲರ್
ಹ್ಞೂ
ಎಲ್ಲಿಕ್ಲಿ?
ಮತ್ತೆ ಗೊತ್ತಾ ನಿನಗೆ? ಹೇಳ್ತೀಯಲ್ಲ, ಇಲ್ಲಿಕ್ಕು.
ಎಲ್ಲಿ?
ಇಷ್ಟ ಆಯ್ತಾ ನಿನಗೆ?
ಹ್ಞೂ.
ಹಾಂ, ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಅರೇಂಜ್ ಮಾಡಿದ್ದೀನಿ. ಸೊ ಎಷ್ಟು ಹೆಂಗೆ ಕಾಣಿಸ್ತಾ ಇದೆ ಅಂತ, ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಎಲ್ಲಿ ಬೇಕಾದರೂ ಇಟ್ಕೋಬೋದು. ನಾನು ಇಲ್ಲಿ ಹಾ ಟಿಪಾಯ್ ಮೇಲೆ ಇಟ್ಟಿದ್ದೀನಿ ಸದ್ಯಕ್ಕೆ. ನನ್ನ ಮಗಳು ತೀಟೆ ಮಾಡ್ತಾಳಲ್ವ ನನ್ನ ಮಗಳು, ಹಾಗಾಗಿ ದೇವ್ರ ಮನೇಲಿ ಇಕ್ಕಣ ಅಂತ ಇದ್ದೀನಿ. ಸೊ ಇಲ್ಲಿ ವಾಷಿಂಗ್ ಮಿಷಿನ್ ಮೇಲೆ ಕೂಡ ಜಾಗ ಇದೆ ನಮ್ಮ ಮನೇಲಿ, ಅಲ್ಲಿ ಬೇಕಾದರೂ ಇಕ್ಕೋಬೋದು. ದೇವ್ರ ಮನೇಲಿ ಇಕ್ಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಕೂಡ ಮೀಶೋದಲ್ಲಿ ತೊಗೊಂಡಿದ್ದು, ಲಿಂಕ್ ಕೂಡ ಹೋದ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ ಚೆಕ್ ಮಾಡಿ. ಸೊ ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ನೋಡಿ ಹೆಂಗೆ ಕಾಣಿಸ್ತಿದೆ, ತುಂಬ ದೊಡ್ಡದಾಗಿ ಕೂಡ ಬಂದಿದೆ. ಇವಾಗಲೇ ಹೋಗಿ ಪರ್ಚೇಸ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ.